Renukaswamy ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅವರು ಈಗ ಪೊಲೀಸ್ ಕಸ್ಟಡಿಯಲ್ಲಿರುವಂಥದ್ದು. ಅವರ ಕುಟುಂಬದ ಸದಸ್ಯರು, ಅವರ ಭಾವ ನಮ್ಮ ಮಂಜುನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, ಈಗ ನಿಮ್ಮ ಭಾವ ಅವರು ನಿಮ್ಮ ಜೊತೆ ಚಿಕ್ಕ ವಯಸ್ಸಿನಿಂದ ಒಡನಾಟದವರು, ನೀವು ಕೂಡ ಅವರು ಚಿಕ್ಕ ವಯಸ್ಸನ್ನು ನೋಡಿದವರನ್ನ ಬೆಳೆಸಿದವರು. ಸರ್, ಏನು ಹೇಳಲಿಕ್ಕೆ, ಏನು ಈ ಥರ ಘಟನೆ ಯಾವ ರೀತಿ ನಿಮಗೆ ಸಮಸ್ಯೆ ಅಂತ?
ಸರ್, ಈ ಘಟನೆ ಆಗಬಾರ್ದಾಗಿತ್ತು. ಅಂದರೆ ಅವರು ಅವ್ರ ಪಾಡ್ಗೆ ಅವ್ರು ಇರ್ತಾರೆ ನಾರ್ಮಲಾಗಿ ಯಾವಾಗಲೂ. ಆದರೆ ಅವ್ರನ್ನ ಪ್ರೊವೋಕ್ ಮಾಡಿ ಈ ಥರದ್ದು ಒಂದು ಸಿಚುವೇಶನ್ಗೆ ತಂದು ಇಟ್ಬಿಡ್ತಾರೆ. ಸೊ ಅವ್ರದ್ದು ಬೇಸಿಕ್ ಗುಣ ಅದಲ್ಲ, ಅವ್ರದ್ದು ಗುಣ ನಮಗೆ ಗೊತ್ತಲ್ಲ. ಮನೇಲಿದ್ದವರು ಅವ್ರು ಮೊದಲಿಂದನೂ ಖುಷಿಯಾಗಿ ಹ್ಯಾಪಿ ಜೋವಿಯಲ್ ಆಗಿರ್ತಾರೆ ಅಂತ ಒಂದು ಕ್ಯಾರೆಕ್ಟ್ರ್ ಅವರು. ಅವ್ರಿಗೆ ಒಂಥರ ಪ್ರಾಣಿ ಪಕ್ಷಿ ಅಂಥದ್ದೆಲ್ಲ ಖುಷಿ, ಅದೆಲ್ಲ ಆರಾಮಾಗಿರ್ತಾರೆ. ಆದರೆ ಏನಾದ್ರು ಒಂದೊಂದು ಅವ್ರಿಗೆ ಕಿರಿಕಿರಿ ಕ್ರಿಯೇಟ್ ಮಾಡಿ ಆಮೇಲೆ ಈ ಥರ ಆ್ಯಕ್ಷನ್ ತೊಗೊಳೋಕೆ ಆಗೋಂಗೆ ಆಗಿದೆ. ಈಗ ಏನು ಡಿಸೈಡ್ ಮಾಡೋದೆಲ್ಲ ಕೋರ್ಟ್ ಮಾಡುತ್ತೆ.
ಸರ್, ಅಂದರೆ ಕುಟುಂಬ ನಿಮ್ಮದು ತುಂಬ ಚೆನ್ನಾಗಿದ್ದಂಥದ್ದು. ಯಾಕೆಂದರೆ ನೀವೆಲ್ಲರೂ ಒಟ್ಟಿಗೆ ಬದುಕನ್ನು ಕಟ್ಟಿಕೊಂಡಂಥವ್ರು. ದರ್ಶನ್ ಅವರ ಬೆಳಲಿಕ್ಕೆ ನೀವು ಕೂಡ ಒಂದು ಇದರಲ್ಲಿ ನಿಮ್ಮ ಕ ಕೊಡುಗೆ ಕೂಡ ಇರುವಂಥದ್ದು. ಇಂಥದ್ರಲ್ಲಿ ಎಲ್ಲ ಒಂದು ಕಡೆ ಸಂಸಾರಿಕ ಜೀವನದಲ್ಲಿ ಆದಂತಹ ಕೆಲವು ಬದಲಾವಣೆಗಳು ಇವೆಲ್ಲಕ್ಕೂ ಕಾರಣ ಆಯಿತು ಅಂತ ಅನಿಸುತ್ತೆ.
ಆ ಥರ ಬದಲಾವಣೆ ಅಂತ ಏನೂ ಇಲ್ಲ. ಆದರೆ ಅವ್ರದ್ದು ಲೈಫ್ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ ಸರ್. ನೋಡೋರಿಗೆ ಒಂಥರ ಬೇರೆ ಥರನೇ ತಿಳ್ಕೊತಾ ಇದ್ದಾರೆ. ಅವರು ಆರಾಮಾಗಿ ಖುಷಿಯಾಗಿ ಎಲ್ಲ ರೀತಿಲೂ ಅವರು ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಕರೆಕ್ಟಾಗಿದ್ದಾರೆ ಅವರು.
ನೀವು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಯಾಕೆಂದರೆ ಸಾಕಷ್ಟು ಜನ ಅಭಿಮಾನಿಗಳು ಇವತ್ತು ನಿರೀಕ್ಷೆಯಲ್ಲಿದ್ದಾರೆ, ಈ ರೀತಿ ಆಯ್ತಲ್ಲ ಒಂದು ಘಟನೆ ಅನ್ನೋಂಥ ಒಂದು ಇದರಲ್ಲಿ ದುಃಖದಲ್ಲಿದ್ದಾರೆ. ಇದು ಜನರಿಗೆ ಏನು ಸಂದೇಶ?
ಜನ ಎಲ್ಲ ಶಾಂತವಾಗಿರಬೇಕು. ಆ್ಯಕ್ಚುಲಿ ಅವ್ರ ಫ್ಯಾನ್ ಫಾಲೋಯಿಂಗ್ಸ್ ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲ ಒಳ್ಳೆ ಥರದಲ್ಲಿ ಇದೆಲ್ಲ ಒಂದು ಒಳ್ಳೆ ಇದಕ್ಕೆ ನಿರ್ಧಾರ ಬಂದು ಸರಿ ಹೋಗುತ್ತೆ. ಅದುವರೆಗೂ ಎಲ್ಲರೂ ಶಾಂತಿ ಕಾಪಾಡಿಕೊಂಡು ಸಂತೋಷವಾಗಿರ್ಬೇಕು. ಅವ್ರು ಬರ್ತಾರೆ, ಡಿ ಬಾಸ್ ಬರ್ತಾರೆ, ನಿಮಗೋಸ್ಕರ ಎಲ್ಲ ಅವ್ರ ಪಿಕ್ಚರ್ಗಳೆಲ್ಲ ಮಾಡ್ತಾರೆ, ಎಲ್ಲ ಒಳ್ಳೇದಾಗುತ್ತೆ.
ನಿರೀಕ್ಷೆ, ನಿಮ್ಮ ನಿರೀಕ್ಷೆ?
ನಮ್ಮ ನಿರೀಕ್ಷೆ ಏನಿಲ್ಲ ಸರ್, ಅವರ ಫಿಲ್ಮ್ಗಳು ಮಾಡ್ತಾ ಇರಬೇಕು, ಜನಗಳಿಗೆ ಸಮಾಜಕ್ಕೆಲ್ಲ ಏನು ಹೆಲ್ಪ್ ಮಾಡ್ತಿದ್ದಾರೆ ಅದೆಲ್ಲ ಮಾಡಬೇಕು. ಅವರಿಂದ ಎಷ್ಟೋ ಕೋಟಿ ಜನಗಳೆಲ್ಲ ಹೆಲ್ಪ್ ತೊಗೊತಾ ಇದ್ದಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗ್ತಾಯಿದೆ. ಅನಾಥಾಶ್ರಮ ಅದು ಇದು ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಯಿದ್ದಾರೆ.
ಈಗ ಅವರು ಈಗ ನೀವು ಅಂದರೆ ಈಗ ಅವರಿಗಾಗಿ ಪ್ರಾರ್ಥನೆ ಮಾಡ್ತಾರೆ.
ದೇವರಲ್ಲಿ ದೇ ದಿವಸ ಅದನ್ನೇ ಬೇಡ್ಕೊಳ್ಳೋದು ಸರ್ ನಮಗೆ, ಅವ್ರಿಗೆ ಎಲ್ಲ ಒಳ್ಳೇದಾಗಲಿ ಅಂತ, ಬೇಗ ಎಲ್ಲ ಸಾಲ್ವ್ ಆಗಿ ಅವ್ರು ಈಚೆ ಬರಬೇಕು ಅಂತ ನಮ್ಮ ಆಸೆ, ಕ್ಲೀನಾಗಿ.
ಇವಿಷ್ಟು ಮಂಜುನಾಥ್ ಅವರ ಮಾತು. ದರ್ಶನ್ ಅವರು ಸುರಕ್ಷಿತವಾಗಿ ಬರಬೇಕು, ಅವ್ರಿಗೆ ಯಾವ ತೊಂದರೆ ಆಗಬಾರ್ದು, ಅವರ ಒಳ್ಳೆತನ ಅವ್ರನ್ನ ಕಾಪಾಡುತ್ತೆ ಅನ್ನುವಂತಹ ಮಾತನ್ನು ಅವರ ಭಾವ ಆದಂತಹ ಮಂಜುನಾಥ್ ಅವರು ಹೇಳಿರುವಂಥದ್ದು. ಕ್ಯಾಮ್ರಾಮನ್ ಸುರೇಶ್ ಜೊತೆ ನವೀನ್ ಸಾಗರ್, Public TV, ಕಾರವಾರ.